ನಾನು ರಾಜು ಅನಂತ ಸ್ವಾಮಿಯವರನ್ನು ಮೀಟಾಗಿ ಅವ್ರ ಹತ್ರ ವಿದ್ಯೆ ಕಲ್ತಿದ್ದು, ಮತ್ತು ಅದೇ ಥರ ಸಿ ಅಶ್ವಥ್ ಅವ್ರ ಜೊತೆಗೆ ಹಾಡಿದ್ದು. C Ashwath, Raju Ananth Swamy, SPB ಹಾಗೂ ನನ್ನ ತಂದೆ ತೀರ್ಕೊಂಡಿದ್ದು. ನಾನು ರಾಜು ಸರ್ ಜೊತೆ ಕಳೆದಂಥ ಘಳಿಗೆಗಳನ್ನು ಸದಾ ನೆನ್ಪಿಟ್ಕೋಬೇಕು ಅಂತ ಬಯಸ್ತೀನಿ. ಮ್ಯೂಸಿಕ್ ಕಲಿಬೇಕು ಅಂದ್ಕೊಂಡಿದ್ದೆ. ಕೆಟ್ಟ ನಿರ್ಧಾರ ಎಲೆ ಅಡಿಕೆ ಹಾಕಬೇಕು ಅನ್ನೋದು. ನಾನು ಆ್ಯಕ್ಚುಲಿ ಸುಳ್ಳು ಹೇಳೋದಿಲ್ಲ, ಯಾಕಂದ್ರೆ ಭಾಳ ನೇರವಾಗಿ ಮಾತಾಡ್ತೀನಿ. ಸಂದರ್ಭ ಬಂದರೆ ಯಾರಿಗೂ ತೊಂದರೆ ಆಗದಿರುವಂಥ ಸುಳ್ಳು ಹೇಳಿ ಬಚಾವಾಗ್ತೀನಿ, ತೊಂದರೆ ಮಾಡಲ್ಲ. ವಿರಾಮದ ಕ್ಷಣ ವೆಬ್ ಸೀರೀಸ್ ನೋಡೋದು, ಮ್ಯೂಸಿಕ್ ಕೇಳೋದು, ಆಮೇಲೆ ಫ್ರೆಂಡ್ಸ್ ಜೊತೆಗೆ ಊರು ಸುತ್ತೋದು. ಅನಂತ ಸ್ವಾಮಿ ಪರಂಪರೆ, ಅಶ್ವಥ್ ಅವ್ರ ಶಿಷ್ಯ, ಈ ಥರದ ಗಾಯಕ ಅಂತ ನೆನ್ಪಿಟ್ಕೊಂಡ್ರೆ ಭಾಳ ಸಂತಸ ನನಗೆ. ನನ್ನ ಪ್ರಕಾರ ಸಾಧನೆ ಅಂದರೆ ಮುಗಿಯದ ಹಾದಿ. Because ಅದು ನೀವು ಎಷ್ಟೆಷ್ಟು ಅದರ ಕಡೆಗೆ ಹೋಗ್ತೀರೋ ಅದು ತೆರ್ಕೊಳ್ತಾ ಹೋಗುತ್ತೆ, ಏನೂ ಇಲ್ಲ ಅಂತ. ಪ್ರೀತಿ ಅಂದರೆ ಅದೊಂದು ಮಹಾಸಮುದ್ರ. ನನ್ನ ಮೊದಲ ಕ್ರಶ್ ಮನೀಷಾ ಕೊಯ್ರಾಲ. ಒಬ್ಬರೇ ಹೋಗೋದಾದರೆ ನಾನು ನನ್ನ ಊರಿಗೆ ಹೋಗ್ತೀನಿ, ಸಿರ್ಸಿ. ನಾನು ನಮ್ಮ ಅಪ್ಪನ ಕೇಳ್ತೀನಿ. ಒಬ್ಳು ಹುಡುಗಿ. ಬೆಲೆ ಕಟ್ಟಲಾಗದಿರೋ ವಸ್ತು ಸಂಗೀತ. ಸಾಹಿತ್ಯ ಅಂದರೆ ಸಂಗೀತಕ್ಕೆ ಪೂರಕವಾಗಿರೋದು. ಯೋಚನೆ ಮಾಡದೆ ಯಾರ ಬಗ್ಗೆನೂ ಯಾವುದ್ರ ಬಗ್ಗೆನೂ ಮಾತಾಡಬಾರ್ದು ಅನ್ನೋದು. ನನ್ನ ಮನಸ್ಸನ್ನು ಕುಗ್ಗಿಸೋ ಸಂಗತಿ ಇತ್ತು, because ನಂಗೆ ವೈಟ್ ಹೇರ್ ಇತ್ತು ಅಂತ. ಈಗ ಅದೇ ಟ್ರೆಂಡ್ ಆಗಿದೆ, ನಂಗೆ ಖುಷಿ ಇದೆ. ನನ್ನ ಕಂಪೋಸಿಷನ್ ಸ್ಕಿಲ್ ಬಗ್ಗೆ ನಂಗೆ ಭಾಳ ಹೆಮ್ಮೆ ಇದೆ. ಹಣ ಅಂದರೆ ಅಗತ್ಯಕ್ಕೆ ಬೇಕಾಗತ್ತಷ್ಟೆ. ನಮ್ಮಪ್ಪ ರಾಜಾನಂದ ಸ್ವಾಮಿಯವರು, ಅಶ್ವಥ್ ಅವರು, SPB. ಮರೆಯಲಾಗದ ಮಾತು, ಮಗ ನನ್ನ ಶಿಷ್ಯ ಆಗ್ತೀಯಾ ಅಂತ ರಾಜು ಸರ್ ಕೇಳಿದ್ದು. ಅದೇ ಗುರಿ ಅಂದರೆ ಸಾಧನೆಯ ಹಾದಿ. ಒಂದೇನು ನಾವೇನು ಮಾಡಬೇಕು ಅಂತ ಇಟ್ಕೋತೀವೋ ಅದು ಆಗಲೇಬೇಕು. ಬಹಳ ದೊಡ್ಡದಾಗಿ ಯೋಚನೆ ಮಾಡಿದ್ರೆ ಅದರ ಅರ್ಥಾರು ಮಾಡ್ಬೋದು. ಖುಷಿಯಿಂದ ಹಾಡ್ಕೊಂಡು ಸಾಯ್ತೀನಿ. ನನಗೆ ಪ್ರಿಯವಾದ ತಾಣ ನನ್ನೂರು ಸಿರ್ಸಿ. ಇಷ್ಟದ ಆಹಾರ ಚಿತ್ರಾನ್ನ. ನನ್ನ ನೆಚ್ಚಿನ ಪುಸ್ತಕ SL Bhyrappa ಅವರದ್ದು ಆವರಣ, ಮಂದ್ರ, ಪರ್ವ ಈ ಥರದ್ದು. ಬಿಟ್ಟರೆ ನಾನು BV Anantharam ಅವರದ್ದು ಕ್ರೈಮ್ ಸೀರೀಸ್ ತುಂಬ ಜಾಸ್ತಿ ಓದ್ತೀನಿ. ನನ್ನ ಕಲ್ಪನೆಯಲ್ಲಿ ಪರಮ ಸುಖ ಅಂದರೆ ಹಾಡ್ತಾ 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 ಹಾಗೆ ಜೀವ ಬಿಟ್ಬಿಡೋದು. 2-3 ಹಾಡು ಕಲ್ತ್ಕೊಂಡು ನಾವು Singer ಅಂತ ಬಿಲ್ಡಪ್ ಕೊಡ್ತಾರಲ್ಲ, ಅದು ತುಂಬ ಆತಂಕ ನನಗೆ. ಬೇರೆಯವ್ರ ಹೆಸರು ಹಾಳಾಗುತ್ತೆ. ಭೀಮಸೇನ್ ಜೋಶಿ, ಅತಿ ವಿನಯ. SPB ಅವ್ರು ತೀರ್ಕೊಂಡಾಗ ನಾನು ಯಾವತ್ತೂ ಅಳದೇ ಇರೋನು ಅತ್ತೆ ಅವರು. ದೊಡ್ಡ ಅಡುಗೆ ಭಟ್ಟ ಆಗಬೇಕು ಅಂತ ನನಗೆ.
ಮೂರನೇ ವರ ನಾನು ಇವಾಗ ಹೆಂಗೆ ಚೆನ್ನಾಗಿದ್ದೀನೋ ಯಾರಿಗೂ ತೊಂದರೆ ಕೊಡದೆ ಸೀದಾ ನಾನು ಕರ್ಕೊಂಬಿಡು ಅಂತ ಕೇಳ್ತೀನಿ.